ಲಕ್ಷ್ಮೇಶ್ವರ ತಹಶೀಲ್ದಾರ್ ಧನಂಜಯ್ ಅವರನ್ನು ಕರ್ತವ್ಯಕ್ಕೆ ಮರು ನಿಯೋಜನೆ ಮಾಡುವಂತೆ ಒತ್ತಾಯ. ಹೌದು, ಲಕ್ಷ್ಮೇಶ್ವರ ತಾಲೂಕು ತಹಶೀಲ್ದಾರ್ ಧನಂಜಯ್ ಮಾಲ್ಗಿತ್ತಿಯವರನ್ನು ಇತ್ತೀಚೆಗೆ ಕಡ್ಡಾಯ ರಜೆ ಮೇಲೆ ಕಳುಹಿಸಿರುವ ಅವರನ್ನು ಗದಗ ಜಿಲ್ಲಾಧಿಕಾರಿಗಳು ಕರ್ತವ್ಯಕ್ಕೆ ಮರು ನಿಯೋಜನೆ ಮಾಡಬೇಕೆಂದು ಒತ್ತಾಯಿಸಿ ಅಖಂಡ ಶಿರಹಟ್ಟಿ ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಡಿಸಿ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಲಕ್ಷ್ಮೇಶ್ವರ ತಾಲೂಕು ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ಸುರೇಶ್ ನಂದಣ್ಣವರ್ ಮಾತನಾಡುತ್ತಾ, ಪೂರ್ವ ಸಭೆಯನ್ನು ಕರೆಯಲಿಲ್ಲ ಎಂದು ಕಡ್ಡಾಯ ರಜೆಯ ಮೇಲೆ ಕಳುಹಿಸಿರುವ ತಹಶೀಲ್ದಾರ್ ಧನಂಜಯ್ ಅವರನ್ನು ಮೂರು ದಿನಗಳ ಒಳಗೆ ಲಕ್ಷ್ಮೇಶ್ವರ ತಹಶೀಲ್ದಾರ್ ಅಂತ ನಿಯೋಜನೆ ಮಾಡದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಪೂರ್ವಭಾವಿ ಸಭೆಯನ್ನು ಕರೀಲಿಲ್ಲ ಅಂತೇಳಿ ಸಭೆಯನ್ನು ಕರೀಲಿಲ್ಲ ಅಂತೇಳಿ ಅದಕ್ಕೆ ಸಂಬಂಧಪಟ್ಟವರು ಸ್ಟ್ರೈಕ್ ಕುಂತ್ಕೊಂಡು ಅವ್ರನ್ನ ಟ್ರಾನ್ಸ್ಫರ್ ಮಾಡಿರಿ, ಸಸ್ಪೆಂಡ್ ಮಾಡಿರಿ ಅಂತಂದು ಸ್ಟ್ರೈಕ್ ಕುಂದಿರ್ತಾರೆ. ಅದನ್ನು ಜಿಲ್ಲಾಧಿಕಾರಿಗಳು ಬಂದು ಇವರು ಟ್ರಾನ್ಸ್ಫರ್ ಮಾಡಿರ್ತೀವಿ ಅಂತೇಳಿ ಮಾತು ಕೊಟ್ಟು ಇವರು ಬಂದಾರ. ಅದಕ್ಕೆ ಈಗ ಸಾಮೂಹಿಕ ರಜದ ಮ್ಯಾಗ ಕಳಿಸ್ಯಾರ. ನಮ್ಮದು ಆಸೆ, ನಮ್ಮದು ನಮ್ಮದು ಒತ್ತಾಯ ಐತಿ ಇಷ್ಟ, ಅವ್ರನ್ನ ಹೊಳ್ಳಿ ಅಲ್ಲೇ ತಹಸೀಲ್ದಾರ್ ಅಂತ ನೇಮಕ ಮಾಡಿರಿ. ಇಲ್ಲಾಂದ್ರೆ ಈಗ ಅವ್ರ ಮ್ಯಾಕೆ ಅವ್ರ ಮ್ಯಾಲೆ ಟ್ರಾನ್ಸ್ಫರ್ ಮಾಡ್ತಾನಂದ್ರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಉಪ ತಹಸೀಲ್ದಾರ್ ಅದಾರ, ಆರ್ ಐ ಅದಾರ, ಅವರು ಸಂಬಂಧಪಟ್ಟರಲ್ಲ, ಅವರು ಟ್ರಾನ್ಸ್ಫರ್, ಎಲ್ಲರೂ ಟ್ರಾನ್ಸ್ಫರ್ ಮಾಡಲಿ, ಸಾಮೂಹಿಕ ಟ್ರಾನ್ಸ್ಫರ್ ಮಾಡಲಿ. ನಾವು ಒಂದು ವೇಳೆ ಮಾಡದೇ ಇದ್ರೆ ನಾವು ಉಗ್ರ ಹೋರಾಟ ಮಾಡೋಕೆ ನಾವು ತಯಾರಿದ್ದೀವಿ.
ಇವತ್ತಿನ ದಿನ ಏನು ಮಾಡಿದ್ರಿ?
ಇವತ್ತಿನ ದಿನ ಈಗ ಸಾಹೇಬ್ರಿಗೆ ಮನವಿ ಕೊಡ್ತೀವಿ. ಮೂರು ದಿನ ಮೂರು ದಿನ ಗಡುವು ಒಳಗೆ ಸಾಹೇಬ್ರನ್ನ ಅಲ್ಲೇ ವರ್ಗಾವಣೆ ಮಾಡೋದು, ಮತ್ತು ಅವ್ರು ಅಲ್ಲೇ ಜಾಯಿನ್ ಮಾಡಿಸ್ಬೇಕು. ಮಾಡಿಸ್ತಾ ಇದ್ರೆ ಮತ್ತು ಅವ್ರು ಏನು ಕ್ರಮ ತಗೊಂತಾರೆ ಅದ್ರ ಮ್ಯಾಗ ನಾವು ಮುಂದಿನ ಕ್ರಮ ನಾವು.
ದಲಿತ ಮುಖಂಡ ಫಕ್ಕೀರೇಶ್ ಮ್ಯಾಟಣ್ಣವರ್ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು.
ಅಖಂಡ ಶಿರಹಟ್ಟಿ ತಾಲೂಕಿನ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಗೌರವಾನ್ವಿತ ಬಂಧುಗಳು ಈ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಏನು ಆಗ್ರಹ ಪಡಿಸ್ತಕ್ಕಂಥ ಕಾರ್ಯಕ್ರಮ ಏನಂತ ಹೇಳಿದ್ರೆ, ಕೆಲವು ಎರಡು ಮೂರು ತಿಂಗಳುಗಳ ಹಿಂದೆ ಲಕ್ಷ್ಮೇಶ್ವರ ತಹಸೀಲ್ದಾರಾಗಿ ಇತ್ತೀಚೆಗೆ ನಡೆದಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯ ಕಾರ್ಯಕ್ರಮದ ಪೂರ್ವವೇ ಸಭೆಯನ್ನ ಕರೀಲಿಲ್ಲ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಅವರನ್ನ ಅಲ್ಲಿಂದ ವರ್ಗಾವಣೆ ಮಾಡಬೇಕು, ಅವರನ್ನ ಬೇರೆ ಜಿಲ್ಲೆಗೆ ನೀವು ಕಳಿಸ್ಬೇಕು ಅನ್ನುವಂಥ ಒಂದಿನ ಪಟ್ಟಭದ್ರ ಹಿತಾಸಕ್ತಿಗಳು ಮೊನ್ನೆ ದಿನ ಇಪ್ಪತ್ತ್ ಮೂರನೇ ತಾರೀಕು ಏನು ಅಹೋರಾತ್ರಿ ಧರಣಿಯನ್ನ ಮಾಡಿ ಇವತ್ತು ಮಾನ್ಯ ಧನಂಜಯ ಮಾಲಗತ್ತಿ ಕಡ್ಡಾಯ ರಜೆಗಳ ಮೇಲೆ ಕಳಿಸಿದ್ದಾರೆ. ಇವತ್ತ ಆ ಕಡ್ಡಾಯ ರಜೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ವಾಪಸ್ ತೆಗೆದುಕೊಳ್ಳುವುದರ ಮೂಲಕ ಮತ್ತೆ ಧನಂಜಯ ಮಾಲಗತ್ತಿ ಅವರನ್ನ ಲಕ್ಷ್ಮೇಶ್ವರ ತಹಸೀಲ್ದಾರಾಗಿ ಸೇವೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯ ಮಾಡುವುದಕ್ಕಾಗಿ ಇವತ್ತು ಶಿರಹಟ್ಟಿ ತಾಲೂಕಿನ ಸಮಸ್ತ ದಲಿತ ಬಂಧುಗಳು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಧರಣಿಗೆ ಕೂತ್ಕೊಂಡು ನಮ್ಮ ನೋವನ್ನ ಇವತ್ತು ಆಗ್ರಹದ ಮೂಲಕ ಹೇಳ್ತಾ ಇದ್ದೇವೆ. ಇವತ್ತು ನಾವು ಮತ್ತೊಮ್ಮೆ ಎಲ್ಲ ಸಂಘಟನೆಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತಕ್ಕಂಥದ್ದಿಷ್ಟೇ, ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈಚೆಗೆ ತಾಲೂಕಿನಾದ್ಯಂತ ಸೇವೆ ಮಾಡೋದಕ್ಕೆ ಆಗಮಿಸ್ತಕ್ಕಂಥ ಮಾದಿಗ ಸಮಾಜದ ಅಧಿಕಾರಿಗಳಿಗೆ ಯಾವುದೇ ಭದ್ರತೆ ಇಲ್ಲ, ಯಾವುದೇ ರಕ್ಷಣೆ ಇಲ್ಲ. ಯಾವುದೇ ಒಂದು ಕಾರಣ ಅವರ ಮೇಲೆ ಸುಳ್ಳು ಆಪಾದನೆ ಮಾಡಿದ ಕೂಡಲೇ ಅವರನ್ನ ಆ ಸ್ಥಳದಿಂದ ಬೇರೆ ಸ್ಥಳಕ್ಕೆ ವರ್ಗಾವಣೆ ಮಾಡ್ತಕ್ಕಂಥ ಕೆಟ್ಟ ಸತ್ತು ಸಂಪ್ರದಾಯವನ್ನ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು.
ಆದ್ರಿಂದ ಇವತ್ತು ನಾವು ಹೇಳ್ತಾ ಇದ್ದೇವೆ, ಇವತ್ತು
ಒಂದು ಎರಡು ಪ್ರಕರಣ ಆದ್ರೆ ನಾವು ನಿಮ್ಮ ಹತ್ರ ಬಂದಿಲ್ಲ. ಇವತ್ತು ನಿರಂತರವಾಗಿ ಐದು ಪ್ರಕರಣಗಳು ಮಾದಿಗ ಸಮಾಜದ ಅಧಿಕಾರಿಗಳನ್ನ ನಿರಂತರವಾಗಿ ನೀವತ್ತು ವರ್ಗಾವಣೆಯನ್ನು ಮಾಡ್ತಾ ಇದ್ದೀರಿ. ಯಾವುದೇ ಬಹುದೊಡ್ಡ ಆಪಾದನೆಗಳಿಂದ ಬೇರೆದವರು ಪಟ್ಟಭದ್ರ ಹಿತಾಸಕ್ತಿಗಳು ಅವರು ಮಾಡತಕ್ಕಂಥ ಅಕ್ರಮ ಕಾರ್ಯಗಳನ್ನ ಅಧಿಕಾರಿಗಳು ರಕ್ಷಣೆ ಮಾಡಲಿಲ್ಲ, ಪ್ರೋತ್ಸಾಹಿಸಲಿಲ್ಲ ಅನ್ನುವಂಥ ಉದ್ದೇಶಕ್ಕಾಗಿ ಇವತ್ತು ಅವನೇನು ವರ್ಗಾವಣೆ ಮಾಡಿದ್ದೀರಿ.
ಇರ್ತಕ್ಕಂಥ ತಪ್ಪುಗಳಿಂದಲ್ಲ, ಬಹುದೊಡ್ಡ ತಪ್ಪುಗಳಿಂದಲ್ಲ.
ಈ ವರ್ಗಾವಣೆ ಅಕ್ಷಮ್ಯ ಅಪರಾಧ. ಇದನ್ನು ದಲಿತ ಸಂಘಟನೆ ಸಂಪೂರ್ಣವಾಗಿ ಖಂಡಿಸ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಅಧಿಕಾರಿ ಇದ್ದೀರಿ, ಬಹಳ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥವ್ರು ಇದ್ದೀರಿ. ನಿಮಗೆ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ, ಈ ಕೂಡಲೇ ಧನಂಜಯ ಮಾಲಗತ್ತಿ ಅವರ ಕಡ್ಡಾಯ ರಜೆಯನ್ನು ರದ್ದುಗೊಳಿಸಿ ಅವರನ್ನ ಮತ್ತೆ ವಾಪಸ್ ಲಕ್ಷ್ಮೇಶ್ವರಕ್ಕೆ ಕಳಿಸಬೇಕು. ಒಬ್ಬ ಪ್ರಾಮಾಣಿಕ ಅಧಿಕಾರಿ ಇವತ್ತು ನೊಂದುಕೊಂಡಿದ್ದಾರೆ, ಅವರ ಕುಟುಂಬ ಬಹಳ ಆತಂಕದಲ್ಲಿದೆ. ಆ ಕಾರಣಕ್ಕಾಗಿ ನಾನು ಇವತ್ತು ತಮಗೆ ಹೇಳ್ತಾ ಇದ್ದೇನೆ, ಒಂದು ವೇಳೆ ತಮ್ಮ ನಿಯಮಾವಳಿ ಪ್ರಕಾರ ನೀವು ಅವರು ವರ್ಗಾವಣೆ, ಧನಂಜಯ ಮಾಲಗತ್ತಿ ಅವರಿಗೆ ಒಂದು ನಿಯಮ, ಅದೇ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವಿಶೇಷ ತಹಸೀಲ್ದಾರು, ಶಿರಸ್ತಾರು, ರೆವಿನ್ಯೂ ಇನ್ಸ್ಪೆಕ್ಟ್ರು ಅವರೆಲ್ಲ ರಾಜಾರೋಷವಾಗಿ ಇವತ್ತು ಅಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಬ್ಬ ಮಾದಿಗ ಸಮಾಜಕ್ಕೆ ಸೇರಿದ ಅಧಿಕಾರಿ ಅನ್ನುವ ಕಾರಣಕ್ಕಾಗಿ ಇವತ್ತು ನೀವು ಅವ್ರನ್ನ ವರ್ಗಾವಣೆ ಮಾಡ್ತಾ ಇದ್ದೀರಿ ಅನ್ನುವಂಥ ನೋವಿದೆ. ನೀವು ತೆಗೆದುಕೊಳ್ಳುವುದಾದ್ರೆ ಸಂಬಂಧಪಟ್ಟಿರ್ತಕ್ಕಂಥ ಆ ಜಯಂತಿ ಪೂರ್ವ ಸಭೆಯನ್ನು ಕರೀತಕ್ಕಂಥ ಜವಾಬ್ದಾರಿ ಯಾವ ನೌಕರನ ಮೇಲಿದೆ, ಆ ನೌಕರನ್ನ ಹಿಡಿದು ತಹಸೀಲ್ದಾರ್ ಹೋಗಿರ್ತಕ್ಕಂಥ ಎಲ್ಲರನ್ನ ಸಾಮೂಹಿಕವಾಗಿ ವರ್ಗಾವಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡೋದಕ್ಕಾಗಿ ಆಗಮಿಸಿದ್ದೇವೆ. ಒಂದು ವೇಳೆ ನೀವು ಗೌರವಿಸ್ತಾ ಹೋದ್ರೆ, ನೀವು ಪೂರೈಸ್ತಾ ಹೋದ್ರೆ ಮುಂದಿನ ದಿನಮಾನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾಗಿರ್ತಕ್ಕಂಥ ಸುರೇಶ್ ಚಂದ್ರಣ್ಣ ಅವರ ನೇತೃತ್ವದಲ್ಲಿ ಹಾಗೂ ಶಿರಹಟ್ಟಿ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾಗಿರ್ತಕ್ಕಂಥ ರವಿ ಗುಡಿಮನಿ ಅವರು, ಇನ್ನು ಅನೇಕ ನಮ್ಮ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರನ ಬಂದ್ ಕರೆ ಕೊಡ್ತೇವೆ.
ನಮ್ಮ ಆಗ್ರಹವನ್ನ, ನಮ್ಮ ಬೇಡಿಕೆಯನ್ನ.
ರಕ್ತಪಾತ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಇವತ್ತಿನ ದಿನ ತಮ್ಮ ಮೂಲಕ ಹೇಳೋದಕ್ಕೆ ಬಯಸ್ತೇವೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ನಮ್ಮ ಒಂದು ಬೇಡಿಕೆಯನ್ನ, ಬಹಳ ನೋವಿನಿಂದ ಬಂದಿರತಕ್ಕಂಥ ನಮ್ಮ ದಲಿತ ಬಂಧುಗಳ ಮನವಿಯನ್ನ ತಾವು ಪುರಸ್ಕಾರ ಮಾಡಿ ಧನಂಜಯ ಮಾಲಗತ್ತಿ ಅವರನ್ನ ತಾವು ಕೂಡಲೇ ಲಕ್ಷ್ಮೇಶ್ವರದ ತಹಸೀಲ್ದಾರ್ ಅವ್ರನ್ನ ಮರಳಿ ಕಳಿಸ್ಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಎಚ್ಚರಿಕೆ ಮತ್ತು ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡುತ್ತಿದ್ದೇವೆ.
ಈ ಸಂದರ್ಭದಲ್ಲಿ ಕೋಟಪ್ಪ ವರದಿ, ನಾಗರಾಜ್ ದೊಡ್ಮನಿ, ಮಂಜು ಸೀತಮ್ನವರ್, ಪಕ್ಕೀರೇಶ್ ಬಜಕ್ನವರ್, ಪಕ್ಕೀರೇಶ್ ನಂದಣ್ಣವರ್, ಚಂದ್ರು ಹರಿಜನ್, ಗಾಳಪ್ಪ ಹರಿಜನ್, ಮಾರ್ತಾಂಡಪ್ಪ ಹಾದಿಮನಿ, ಪಕ್ಕೀರೇಶ್ ನಡ್ವಿನ್ಕೆರಿ, ಶಶಿ ಪೂಜಾರ್ ಹಾಗೂ ಅನೇಕ ಕಾರ್ಯಕರ್ತರು ಇದ್ದರು.